ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಬಳ್ಳೊಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ನಾಡ ಕಚೇರಿಯಲ್ಲಿ ಇವತ್ತಿನ ದಿವಸ ಸಕಾಲ ಎನ್ನುವ ಈ ಒಂದು ಏನು ಸರ್ಕಾರ ಮಾಡ್ಯದ, ಬಹಳಷ್ಟು ಜನರಿಗೆ ಉಪಯುಕ್ತವಾದ ಇದೊಂದು ಸಕಾಲ. ಯಾಕಂತಂದ್ರೆ ಇವತ್ತು ಯಾವುದೇ ಜಾತಿ ಪ್ರಮಾಣ ಪತ್ರ ಕೆಲವೊಂದು ದಿನಗಳಲ್ಲಿ ಒಂದು ಜಾತಿ ಪ್ರಮಾಣ ಪತ್ರ ತಗೋಬೇಕಂತ ಟ್ರೈ ಮಾಡಿದ್ರೆ ಮಿನಿಮಮ್ ಒಂದು ತಿಂಗಳ ಅಥವಾ ಇಪ್ಪತ್ತೊಂದು ದಿವಸ, ಒಂದು ಇಪ್ಪತ್ತೈದು ದಿವಸಗಳ ಕಾಲ ರೈತರು ಅಲ್ಲಿ ಸಾರ್ವಜನಿಕರು ಬಡದಾಡ್ತಿದ್ರು. ಈ ಸಕಾಲನ್ನು ಒಂದು ಸರ್ಕಾರ ಏನು ಆದೇಶ ಮಾಡ್ಯದ, ಎರಡು ಅಥವಾ ಮೂರು ದಿವಸಗಳಲ್ಲಿ ಇದೊಂದು ಭಾರಿ ಸೌಕರ್ಯ ಏನದ ಜನರಿಗೆ ಒದಗಿಸಿಕೊಟ್ಟದಂತೇಳಿ ಇವತ್ತಿನ ದಿವಸ ತಮ್ಮೆಲ್ಲರಿಗೆ ನಾ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಅದೇ ಪ್ರಕಾರ ಈ ಸಕಾಲ ಅನ್ನೋದು ಬಹಳಷ್ಟು ಜನರಿಗೆ ಸಂತೋಷವಾದಂಥ ಒಂದು ಏನದಂದ್ರೆ ಸುದ್ದಿ. ಯಾಕಂತಂದ್ರೆ ಪ್ರತಿಯೊಂದು ಯಾವುದೇ ನೌಕರಿ ಸಲುವಾಗಿ ಅಲ್ಲಿ ಗ್ರಾಮೀಣ ಭಾಗದಲ್ಲಿ ಯಾವುದೇ ಒಂದು ಕಾಸ್ಟ್ ಇನ್ಕಮ್ ಅಥವಾ ಜಾತಿ ಸ ಜಾತಿ ಪ್ರಮಾಣ ಪತ್ರ ಇವು ಬೇಗನೆ ಸಿಗ್ತಾವ, ಜನರಿಗೆ ಸೌಕರ್ಯ ಆಗ ಅಂತೇಳಿ ನಾ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ಪ್ರಕಾರವಾಗಿ ಒಳಗೆ ಏನೇನದ ಸ್ವಲ್ಪ ನೋಡೋಣ ಬರ್ರಿ ಎಲ್ಲ. ಅಟಲ್ಜಿ ಜನಸೇವಾ ಕೇಂದ್ರಗಳಲ್ಲಿ ನೀಡುವ ಸೇವೆಗಳು ನಾಡ ಕಚೇರಿಯಿಂದ ಜಾತಿ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ, ಜಾತಿ ಪ್ರಮಾಣ ಪತ್ರ, ಅನುಸೂಚಿತ ಮತ್ತು ಜಾತಿ ಅಥವಾ ಅನುಸೂಚಿತ ಪಂಗಡಗಳ ಪ್ರಮಾಣ ಪತ್ರ,
ನಲವತ್ನಾಲ್ಕು
ನಲವತ್ನಾಲ್ಕು ಸೇವೆ, ಆದಾಯ ದೃಢೀಕರಣ ಪತ್ರ, ಇವೇನು ಕೆಲವೊಂದು ಇಷ್ಟು ನಲವತ್ಮೂರು ನಲವತ್ತ ನಾಲ್ಕನೇ ಜನರಲ್ ಸರ್ಟಿಫಿಕೇಟ್ ಏನದಲ್ಲ, ಇದು ಗೌರ್ಮೆಂಟಿಂದ ಬಹಳಷ್ಟು ಜನರಿಗೆ ಸೌಕರ್ಯ ಇದೆ ಅಂತ ಈ ಮೂಲಕ ನಾನು ತಮ್ಮಲ್ಲಿ ಸರಿಯಾದ ಸಮಯಕ್ಕೆ ತಾವು ಒದಗಿಸಿಕೊಡ್ತಾ ಇದ್ದಾರೆ.
ಸರಿಯಾದ ಸಮಯ.
ಸಿಬ್ಬಂದಿ ವರ್ಗನೂ ಇಲ್ಲಿ ಸರಿಯಾಗಿ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಾರಂತ ಈ ಮೂಲಕ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ.